ಬಿಹಾರದಲ್ಲಿ ನಿತೀಶ್ ಕುಮಾರ್ ಮತ್ತೊಮ್ಮೆ ತಮ್ಮ ಪಾಳೆಯವನ್ನು ಬದಲಿಸೋದ್ರ ಬಗ್ಗೆ ಯೋಚನೆ ಮಾಡ್ತಾರಾ? ನಿತೀಶ್ ಉಳಿವು ಈಗ ಲಾಲು ಪ್ರಸಾದ್ ಯಾದವ್ ಕುಟುಂಬದೊಂದಿಗಿನ ಅವ್ರ ಹೊಂದಾಣಿಕೆಯನ್ನೇ ಅವಲಂಬಿಸಿದೆಯಾ? ಒಮ್ಮೆ ತಾವೇ ವಿರೋಧ ಮಾಡಿದಂಥ ಯಾದವ್ ಕುಟುಂಬದ ಮುಂದೆ ಈಗ ನಿತೀಶ್ ತಲೆಬಾಗ್ತಾರ? ಜೆಡಿಯುನಲ್ಲಿ ಉತ್ತರಾಧಿಕಾರಿನೇ ಇಲ್ಲದಿರುವಾಗ ಆರ್ಜೆಡಿಯ ಉತ್ತರಾಧಿಕಾರಿ ತೇಜಸ್ವಿ ಯಾದವ್ ಮುಂದಿನ ತಲೆಮಾರಿನ ಗಟ್ಟಿ ನಾಯಕರಾಗಿ ಕಾಣ್ತಾ ಇದ್ದಾರ. ಈಗ ನಿತೀಶ್ ಅವರ ಬೆಂಬಲ ಕಳೆದುಕೊಂಡ್ರೆ ಬಿಹಾರದಲ್ಲಿ ಬಿಜೆಪಿ ಕಥೆ ನಿಜವಾಗಿಯೂ ಎಲ್ಲಿಗೆ ಮುಟ್ಲಿದೆ? ಅನಿರೀಕ್ಷಿತ ಹೆಜ್ಜೆ ಇಡೋದ್ರಲ್ಲಿ ನಿಪುಣರಾಗಿರುವಂತಹ ನಿತೀಶ್ ಕುಮಾರ್ ಮತ್ತೆ ಜಂಪ್ ಮಾಡಿ ಎಲ್ರಿಗೂ ಶಾಕ್ ಅನ್ನ ಕೊಡಬಹುದಾ? ಬಿಹಾರ ಹಾಗೆ ದಿಲ್ಲಿಯಲ್ಲಿ ಬಿಸಿ ಬಿಸಿ ಚರ್ಚೆ ಆಗ್ತಾ ಇರುವಂತಹ ಈ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ VarthaBharati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಬಿಹಾರ ಚುನಾವಣೆ ಈಗ ಹತ್ತಿರ ಆಗ್ತಾ ಇದೆ. ನಿತೀಶ್ ಕುಮಾರ್ ಈಗ ಬಿಜೆಪಿಗೆ ಜೊತೆಗಿದ್ದಾರೆ, ಮತ್ತೆ ಲಾಲು ಪ್ರಸಾದ್ ಯಾದವ್ ಅವರು RJD ಹಾಗೆ ಕಾಂಗ್ರೆಸ್ ಜೊತೆಗೆ ಮೈತ್ರಿ ಮಾಡ್ಕೊಂಡಿದ್ದಾರೆ. ಆದ್ರೆ ಮತ್ತೊಮ್ಮೆ ಪಾಳೆಯವನ್ನ ಬದಲಿಸೋದ್ರ ಬಗ್ಗೆ ನಿತೀಶ್ ಕುಮಾರ್ ಅವರು ಯೋಚನೆ ಮಾಡಬಹುದಾ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಈಗ ಕಳೆದ ಸಲ NDA ತೆಕ್ಕೆಯೊಳಗೆ ಬರುವಾಗ ಮತ್ತೆ ಇನ್ ಯಾವತ್ತೂ ಕೂಡ ಬೇರೆ ಕಡೆಗೆ ಹೋಗ್ಲಾರೆ ಅಂತ ನಿತೀಶ್ ಕುಮಾರ್ ಅವರು ಹೇಳಿದ್ದೇನೋ ನಿಜ. ಆದ್ರೂ ಚುನಾವಣೆಯ ನಂತರ ಏನಾಗುತ್ತೆ ಅನ್ನೋದನ್ನ ಊಹೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ಬಿಹಾರದ ರಾಜಕೀಯದಲ್ಲಿ ಕೆಲವು ಸಂಗತಿಗಳು ಊಹಾತೀತವಾಗಿಯೇ ಇರುತ್ತವೆ. ಇನ್ನು ಸ್ವಲ್ಪ ಹೊರಳಿ ನೋಡಿದ್ರೆ ಅದು 2014ರ ಲೋಕಸಭೆ ಚುನಾವಣೆಯ ಸಂದರ್ಭ ಆಗಿತ್ತು. ಒಂದು ಕಡೆಗೆ ಬಿಜೆಪಿ ಮತ್ತದರ ಜೊತೆಗೆ ರಾಮ್ ವಿಲಾಸ್ ಪಾಸ್ವಾನ್ ಮತ್ತೆ ಉಪೇಂದ್ರ ಕುಶ್ವಾರ್ ಅಂತಹ ನಾಯಕರ ಪಕ್ಷಗಳಿದ್ವು. ಹಾಗೆ ಮತ್ತೊಂದು ಕಡೆಗೆ ಆಗ ಮುಖ್ಯಮಂತ್ರಿಯಾಗಿದ್ದಂತಹ ನಿತೀಶ್ ಕುಮಾರ್ ಒಬ್ಬಂಟಿಯಾಗಿದ್ರು. ಮೂರನೇ ಪಾಳೆಯದಲ್ಲಿ ಲಾಲು ಯಾದವ್ ಅವರ ಪಕ್ಷ RJD ಮತ್ತೆ ಕಾಂಗ್ರೆಸ್ ಜೊತೆಯಾಗಿದ್ವು. ಲಾಲು ಪ್ರಸಾದ್ ಯಾದವ್ ಮತ್ತೆ ನಿತೀಶ್ ಕುಮಾರ್ ಅವ್ರ ಬಗ್ಗೆ the brothers Bihari ಪುಸ್ತಕ ಬರೆದಿದ್ದಂತಹ ಪತ್ರಕರ್ತ ಸಂಕರ್ಷಣ್ ಠಾಕೂರ್ ಆ ಹೊತ್ತಿನಲ್ಲಿ ಲಾಲು ಅವರನ್ನ ಒಂದು ಪ್ರಶ್ನೆ ಕೇಳಿದ್ರು. ಮೋದಿ ಈಗ ಗಂಭೀರ ಸವಾಲಾಗಿ ಕಾಣ್ತಾ ಇರುವಾಗ ನಿಮಗೆ ನಿತೀಶ್ ಕುಮಾರ್ ಜೊತೆಗೆ ಕೈ ಜೋಡಿಸುವಂತಹ ಆಲೋಚನೆ ಏನಾದರೂ ಇದೆಯಾ ಅನ್ನೋದು ಅವ್ರ ಪ್ರಶ್ನೆ ಆಗಿತ್ತು. ಅದಕ್ಕೆ ಲಾಲು ಅವರ ಉತ್ತರ ನೇರವಾಗಿತ್ತು. ಕಳೆದ ಹಲವಾರು ವರ್ಷಗಳಿಂದ ನಿತೀಶ್ ಕುಮಾರ್ ಬಿಜೆಪಿಯ ಮಡಿಲಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಅವರು ನನ್ನನ್ನ ಗದ್ದುಗೆಯಿಂದ ಕೆಳಗಿಳಿಸಿದ್ರು, ಆ ವ್ಯಕ್ತಿಯ ಜೊತೆಗೆ ನಾನು ಕೈ ಜೋಡಿಸ್ತೀನಿ ಅಂತ ನೀವು ಹೇಗೆ ಭಾವಿಸ್ತೀರಿ? ಆ ಪ್ರಶ್ನೆನೇ ಉದ್ಭವಿಸೋದಿಲ್ಲ ಅಂತ ಲಾಲು ಅವರು ಹೇಳಿದ್ರು. ತಾವು ಕೋಮುವಾದಿ ಶಕ್ತಿಗಳು ಮತ್ತೆ ಅವರೊಂದಿಗೆ ನಿಂತವ್ರ ವಿರುದ್ಧ ಹೋರಾಡ್ಲಿದ್ದೀವಿ, ಯಾವತ್ತಿಗೂ ಕೂಡ ನಿತೀಶ್ ಜೊತೆಗೆ ಕೈ ಜೋಡಿಸೋದಿಲ್ಲ ಅನ್ನೋದು ಲಾಲು ಅವರ ಸ್ಪಷ್ಟ ನಿಲುವಾಗಿತ್ತು. ಅದಾದ ನಂತರ ಚುನಾವಣೆಯಲ್ಲಿ ಲಾಲು ಮತ್ತೆ ನಿತೀಶ್ ಇಬ್ರು ಧೂಳಿಪಟಾಗಿ ಹೋದ್ರು. ಲೋಕಸಭೆ ಚುನಾವಣೆಯಲ್ಲಿ ಲಾಲು 4 ಸ್ಥಾನಗಳಿಗೆ ಮತ್ತೆ ನಿತೀಶ್ ಕುಮಾರ್ ಅವರು 2 ಸ್ಥಾನಗಳಿಗೆ ಇಳಿದಿದ್ರು. ಅದಾಗಿ ಒಂದು ವರ್ಷದ ನಂತರ ಅಂದ್ರೆ 2015ರಲ್ಲಿ ಇಬ್ರು ಕೈ ಜೋಡಿಸಿದ್ರು. ಆ ಬೆಳವಣಿಗೆಯಿಂದಾಗಿ ಬಿಜೆಪಿ ದೊಡ್ಡ ಬೆಲೆಯನ್ನು ತೆರಬೇಕಾಯ್ತು. 2015ರ ಚುನಾವಣೆಯಲ್ಲಿ ಲಾಲು ಮತ್ತೆ ನಿತೀಶ್ ಜೊತೆ ಆದಾಗ ಜನರು 1990ರ ಯುಗವನ್ನ ನೆನಪಿಸ್ಕೊಂಡ್ರು. ಆಗ ಇಬ್ರು ಎರಡು ದೇಹ ಒಂದೇ ಆತ್ಮ ಅನ್ನೋ ಹಾಗಿದ್ರು. ಲಾಲು ಯಾದವ್ ಮತ್ತೆ ನಿತೀಶ್ ಕುಮಾರ್ ಇಲ್ಲದೆ ಬಿಹಾರ ರಾಜಕೀಯ ಪೂರ್ಣಗೊಳ್ಳೋದಿಕ್ ಸಾಧ್ಯನೇ ಇಲ್ಲ.
ಲಾಲು ಯಾದವ್ ಮತ್ತೆ ನಿತೀಶ್ ಕುಮಾರ್ ಇಬ್ಬರ ಕುಟುಂಬ ಹಿನ್ನೆಲೆ ಮತ್ತೆ ಶಿಕ್ಷಣವನ್ನ ನೋಡಿದ್ರೆ ಇಬ್ಬರ ನಡುವೆ ಅಗಾಧ ವ್ಯತ್ಯಾಸ ಇತ್ತು. ಆದ್ರೆ ಇಬ್ರು ಕೂಡ ಜಯಪ್ರಕಾಶ್ ನಾರಾಯಣ್ ಅವರ 1974ರ ಚಳವಳಿಯ ಮೂಲಕ ರಾಜಕೀಯವನ್ನ ಪ್ರವೇಶ ಮಾಡಿದವರಾಗಿದ್ರು. ಇಬ್ರು ಬಿಹಾರದ ರಾಜಕೀಯವನ್ನ ಬದಲಾಯಿಸುವಲ್ಲಿ ಬಹಳನೇ ಪ್ರಭಾವಶಾಲಿಗಳು ಅಂತ ಸಾಬೀತಾಯಿತು. ಆದ್ರೆ ಲಾಲು ಯಾದವ್ ಬಹಳ ಬೇಗ ಹುದ್ದೆಗಳಲ್ಲಿ ಏರ್ತಾ ಹೋಗಿದ್ದಾಗ ನಿತೀಶ್ ಕುಮಾರ್ ಸಾಕಷ್ಟು ಕಷ್ಟಪಡಬೇಕಾಗಿತ್ತು. 1977ರಲ್ಲಿ ಲಾಲು ಯಾದವ್ ಕೇವಲ 28ನೇ ವಯಸ್ಸಲ್ಲಿ ಸಂಸದರಾದರು. ಅದೇ ಚುನಾವಣೆಯಲ್ಲಿ ನಿತೀಶ್ ಕುಮಾರ್ ಜನತಾ ಪಕ್ಷದ ಟಿಕೆಟ್ನಲ್ಲಿ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು. ಆದ್ರೂ ಅವ್ರು ಸೋತ್ ಹೋದ್ರು. 1980ರಲ್ಲಿಯೂ ಕೂಡ ಅವ್ರು ಮತ್ತೆ ಸೋತ್ರು. ಸಂಕರ್ಷಣ್ ಠಾಕೂರ್ ಅವರು Single Man Life and Times of Nitish Kumar of Bihar ಅನ್ನುವಂಥ ತಮ್ಮ ಪುಸ್ತಕದಲ್ಲಿ ನಿತೀಶ್ ಭವಿಷ್ಯದ ಬಗ್ಗೆ ಅವ್ರ ಮಾವ ಕೃಷ್ಣನಂದನ್ ಸಿನ್ಹಾ ಅವರು ಚಿಂತಿತರಾಗಿದ್ರ ಬಗ್ಗೆ ಬರೆದಿದ್ದಾರೆ. ಎರಡು ಚುನಾವಣೆಗಳಲ್ಲಿ ಸೋತ ಮೇಲೂ ಮತ್ತೆ ರಾಜಕೀಯ ಯಾಕೆ, ಎಲ್ಲೋ ಒಂದು ಕೆಲಸ ನೋಡ್ಕೊಳ್ಬಾರ್ದಾ ಅನ್ನೋದು ಅವ್ರ ಪ್ರಶ್ನೆ ಆಗಿತ್ತು. ಅದು ತನ್ನ ಮಗನ ಭವಿಷ್ಯದ ಬಗ್ಗೆ ತಂದೆಯ ಕಾಳಜಿ ಆಗಿತ್ತು. ಆಗ ನಿತೀಶ್ ಕುಮಾರ್ ಮತ್ತೊಮ್ಮೆ ಸ್ಪರ್ಧೆ ಮಾಡಿ ನೋಡ್ತೀನಿ ಅಂತಂದ್ರು. ಮತ್ತೆ ಮೂರನೇ ಬಾರಿಗೆ ಅವ್ರು ಗೆದ್ರು. ಈ ರೀತಿ ನಿತೀಶ್ ಕುಮಾರ್ ಅವರ ಆರಂಭಿಕ ರಾಜಕೀಯ ಜೀವನ ಲಾಲು ಯಾದವ್ ಅವರಿಗಿಂತ ಹೆಚ್ಚು ಕಷ್ಟಕರ ಆಗಿತ್ತು. ಇನ್ನು ಲಾಲು ಯಾದವ್ ರಾಜಕೀಯದತ್ತ ಆಕರ್ಷಿತರಾಗಿದ್ರು. ಅವರ ಆರ್ಥಿಕ ಸ್ಥಿತಿ ಚೆನ್ನಾಗಿರ್ಲಿಲ್ಲ, ಅವ್ರಿಗೆ ಕೆಲಸದ ಅಗತ್ಯ ಇತ್ತು. ಪೊಲೀಸ್ ಕಾನ್ಸ್ಟೇಬಲ್ ಆಗೋದಿಕ್ಕೆ ಹೋದ್ರು, ಆದ್ರೆ ಪರೀಕ್ಷೆಯಲ್ಲಿ ಸೋತಿದ್ರು. ಅವತ್ತು ಅವ್ರು ಏನಾದ್ರೂ ಕಾನ್ಸ್ಟೇಬಲ್ ಹುದ್ದೆಗೆ ಸೆಲೆಕ್ಟ್ ಆಗಿದ್ದಿದ್ರೆ ಅವರು ಬಿಹಾರದ ರಾಜಕೀಯ ಬದಲಾಯಿಸಿದಂಥ ಲಾಲು ಯಾದವ್ ಆಗ್ತಾನೆ ಇರಲಿಲ್ಲ. ಲಾಲು ಯಾದವ್ ಅವರ ಬದುಕಿನಲ್ಲಿ ನಿತೀಶ್ ಕುಮಾರ್ ಕೂಡ ಇಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. 1985ರಲ್ಲಿ ಕರ್ಪೂರಿ ಠಾಕೂರ್ ಅವರ ರಾಜಕೀಯದಿಂದ ಪ್ರಭಾವಿತರಾದಂಥ ಅನೇಕ ನಾಯಕರು ದಲಿತ್ ಮಜ್ದೂರ್ ಕಿಸಾನ್ ಪಕ್ಷದ ಟಿಕೆಟ್ನಲ್ಲಿ ಬಿಹಾರ ವಿಧಾನಸಭೆಯನ್ನ ಪ್ರವೇಶ ಮಾಡಿದ್ರು. ಅವರಲ್ಲಿ ಲಾಲು ಯಾದವ್, ನಿತೀಶ್ ಕುಮಾರ್, ಜಗದಾನಂದ್ ಸಿಂಗ್ ಮತ್ತೆ ರಘುವಂಶ್ ಪ್ರಸಾದ್ ಸಿಂಗ್ ಪ್ರಮುಖರಾಗಿದ್ರು. ಆದರೆ ಕರ್ಪೂರಿ ಠಾಕೂರ್ ಫೆಬ್ರವರಿ 17, 1988ರಂದು ನಿಧನರಾದಾಗ ಅವ್ರ ಸ್ಥಾನದಲ್ಲಿ ಬಿಹಾರ ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗುವವರು ಯಾರು ಅನ್ನೋಂಥ ಒಂದು ಪ್ರಶ್ನೆ ಉದ್ಭವಿಸ್ತು. ಕರ್ಪೂರಿ ಠಾಕೂರ್ ಅವರ ಪೀಳಿಗೆಯ ನಾಯಕರಲ್ಲಿ ಮೂವರು ಯಾದವ್ ನಾಯಕರಲ್ಲಿ ಅದಕ್ಕಾಗಿ ಪೈಪೋಟಿ ನಡೀತಾ ಇತ್ತು. ವಿನಾಯಕ್ ಯಾದವ್, ಅನೂಪ್ ಲಾಲ್ ಯಾದವ್ ಮತ್ತೆ ಗಜೇಂದ್ರ ಪ್ರಸಾದ್ ಹಿಮಾಂಶು ನಡುವೆ ಪೈಪೋಟಿ ಇತ್ತು. ಆದರೆ ನಿತೀಶ್ ಕುಮಾರ್ ಮತ್ತೆ ಜಗದಾನಂದ್ ಸಿಂಗ್ ಅವರಂತಹ ಹೊಸ ಶಾಸಕರು ತಮ್ಮ ಸ್ನೇಹಿತ ಲಾಲು ಯಾದವ್ ಅವರನ್ನ ವಿರೋಧ ಪಕ್ಷದ ನಾಯಕನನ್ನಾಗಿ ಮಾಡೋದಕ್ಕೆ ನಿಂತಿದ್ರು. ಇಬ್ರು ನಾಯಕರು ಹಗಲು ರಾತ್ರಿ ಶಾಸಕರನ್ನ ಸಂಪರ್ಕಿಸಿದ್ರು. ನಿತೀಶ್ ಕುಮಾರ್ ಸ್ವತಃ ಲಾಲು ಅವರನ್ನ ಕರೆದುಕೊಂಡು ಕಾಲ್ನಡಿಗೆಯಲ್ಲಿ ಶಾಸಕರ ಬಳಿ ಹೋಗ್ತಾ ಇದ್ರು. ಅವರ ಅವತ್ತಿನ ಪರಿಶ್ರಮಕ್ಕೆ 2 ವರ್ಷಗಳ ನಂತರ ಮುಖ್ಯಮಂತ್ರಿ ಹುದ್ದೆಗೆ ಹೊಸ ಹೋರಾಟ ನಡೆದಾಗ ಫಲ ಸಿಕ್ತು. ಅಂದ್ರೆ 1990ರಲ್ಲಿ ಜನತಾದಳದ ಗೆಲುವಿನ ನಂತರ ಬಿಹಾರದಲ್ಲಿ ಮುಖ್ಯಮಂತ್ರಿ ಹುದ್ದೆಯ ಪ್ರಶ್ನೆ ಉದ್ಭವಿಸಿತು. ಮಾಜಿ ಮುಖ್ಯಮಂತ್ರಿ ರಾಮ್ ಸುಂದರ್ ದಾಸ್ ಅವರಿಗೆ ಪ್ರಧಾನಿ ವಿಪಿ ಸಿಂಗ್ ಅವರ ಬೆಂಬಲ ಇತ್ತು. ಆ ಸ್ಪರ್ಧೆಯಲ್ಲಿದ್ದ ಇನ್ನೊಬ್ಬರಾದ ಲಾಲು ಯಾದವ್ ಆ ಹೊತ್ತಿನಲ್ಲಿ ಸಂಸದರಾಗಿದ್ರು. ಉಪಪ್ರಧಾನಿ ಚೌಧರಿ ದೇವಿಲಾಲ್ ಅವರ ಬೆಂಬಲ ಲಾಲು ಅವರಿಗಿತ್ತು. ಆ ಹೊತ್ತಿನಲ್ಲಿಯೂ ನಿತೀಶ್ ಕುಮಾರ್ ಚಂದ್ರಶೇಖರ್ ಅವರನ್ನ ಸಂಪರ್ಕ ಮಾಡಿದ್ರು. ಪ್ರಧಾನಿ ಹುದ್ದೆಯ ಸ್ಪರ್ಧೆಯಲ್ಲಿ ಮೋಸ ಹೋದ ಚಂದ್ರಶೇಖರ್ ವಿಪಿ ಸಿಂಗ್ ಮೇಲೆ ಸಿಟ್ಟಾಗಿದ್ದಂತಹ ಸಂದರ್ಭ ಅದಾಗಿತ್ತು. ಚಂದ್ರಶೇಖರ್ ತಮ್ಮ ಆಪ್ತ ಸಹಾಯಕ ರಘುನಾಥ ಝಾ ಅವರನ್ನ ಕಣಕ್ಕಿಳಿಸಿದ್ರು. ಮತ್ತೆ ಲಾಲು ಯಾದವ್ ಈ ತ್ರಿಕೋನ ಸ್ಪರ್ಧೆಯಲ್ಲಿ ಗೆದ್ದು ಬಿಹಾರದ ಮುಖ್ಯಮಂತ್ರಿಯಾದರು. ಲಾಲು ತಮ್ಮ ಆತ್ಮಚರಿತ್ರೆ ಗೋಪಾಲ್ಗಂಜ್ ಟು ರೈಸಿನ ಪೊಲಿಟಿಕಲ್ ಜರ್ನಿಯಲ್ಲಿ ನಿತೀಶ್ ಕುಮಾರ್ ಅವರ ಬಗ್ಗೆ ಬರೆದಿದ್ದಾರೆ.
ಮೊದಲು ಅವರು ನನ್ನೊಂದಿಗಿದ್ರು, ಅದಾದ ನಂತರ ಅವರು ನನ್ನಿಂದ ಬೇರ್ಪಟ್ರು, ಆದರೆ ಅವರು ನನ್ನ ಬೆಂಬಲಿಸಿದ್ರು, ಅದಕ್ಕಾಗಿ ನಾನು ಅವರಿಗೆ ಚಿರಋಣಿಯಾಗಿದ್ದೀನಿ ಅಂತ ನೆನಪಿಸ್ಕೊಂಡಿದ್ದಾರೆ. ಜಬರ್ದಸ್ತ್ ಬಿಹಾರಿ ಅನ್ನುವಂಥ ಪುಸ್ತಕದಲ್ಲಿ ಸಂಕರ್ಷಣ್ ಠಾಕೂರ್ ಅವರು ನಿತೀಶ್ ಕುಮಾರ್ ಮುಖ್ಯಮಂತ್ರಿಯಾದ ನಂತರ ತಮ್ಮ ಗ್ರಾಮಕ್ಕೆ ಹೋದಾಗ ಅವರನ್ನ ಶಿಥಿಲಗೊಂಡ ಮನೆಯ ಬಗ್ಗೆ ಹೇಳಿ ಹೊಸ ಮನೆ ಕಟ್ಟುವಂತ ಮಾತನಾಡಿದ್ರ ಬಗ್ಗೆ ಬರೀತಾರೆ. ಅದ್ರ ಬಗ್ಗೆ ನಿತೀಶ್ ಕುಮಾರ್ ಅವರು ನಾವು ಮೊದಲು ಬಿಹಾರವನ್ನ ಕಟ್ಟಬೇಕು, ನಮ್ಮ ಸ್ವಂತ ಮನೆಯನ್ನಲ್ಲ ಅಂತ ಹೇಳಿದ್ರು. ನಿತೀಶ್ ಕುಮಾರ್ ಬಹಳ ಹಿಂದೆನೆ ತಮ್ಮ ವೈಯಕ್ತಿಕ ಜೀವನದ ಪ್ರಾಮಾಣಿಕತೆ ಮತ್ತೆ ಮೌಲ್ಯಗಳನ್ನ ರಾಜಕೀಯಕ್ಕೆ ತರೋದಕ್ಕೆ ಪ್ರಯತ್ನ ಪಟ್ಟಿದ್ರು. ಆಗ್ಲೇನೆ ಲಾಲು ಯಾದವ್ ಅವರೊಂದಿಗಿನ ಸಂಘರ್ಷ ಹೆಚ್ಚಾಗೋದಕ್ಕೆ ಶುರುವಾಗಿತ್ತು. ಅವರು 1991ರಲ್ಲಿ ಮತ್ತೆ ಸಂಸದರಾಗ್ತಾರೆ. ಆದರೆ ದೆಹಲಿಗಿಂತ ಪಾಟ್ನಾವನ್ನ ಹೆಚ್ಚು ಇಷ್ಟಪಡತೊಡಗಿದ್ರು. ಅದಾದ ನಂತರ ಲಾಲು ಅವರ ಸರ್ಕಾರ ನಿತೀಶ್ ಕುಮಾರ್ ಅವರಿಂದ ಪ್ರಭಾವಿತ ಆಗಿತ್ತು. ಆದರೆ 1991ರ ಗೆಲುವು ತಮ್ಮ ಬೆಳೀತಾ ಇರುವಂತಹ ನೆಲೆಯ ಸಂಕೇತ ಅಂತ ಭಾವಿಸಿದಂತಹ ಲಾಲು ಯಾದವ್ ಅವರು ನಿತೀಶ್ ಕುಮಾರ್ ಅವರನ್ನ ತಿರಸ್ಕರಿಸೋದಿಕ್ಕೆ ಶುರು ಮಾಡಿದ್ರು. ಆಗ ಲಾಲು ಅವರ ಮುಖ್ಯ ಸಲಹೆಗಾರ ನಿತೀಶ್ ಕುಮಾರ್ ಆಗಿರದೇನೆ ರಂಜನ್ ಯಾದವ್ ಅವರಾಗಿದ್ರು. ನಿತೀಶ್ ಒಂದು ಸಂಜೆ ಲಾಲು ಅವರನ್ನ ಭೇಟಿಯಾಗಿ ಉತ್ತಮ ಆಡಳಿತದ ಬಗ್ಗೆ ಹೇಳಿದಾಗ ನಿತೀಶ್ ಅವರನ್ನ ಲಾಲು ಅವರು ಖಂಡಿಸಿದ್ರು ಮತ್ತೆ ರಾಜನ ಗುರುವಾಗೋದಕ್ಕೆ ಪ್ರಯತ್ನಿಸಬೇಡಿ ಅಂತ ಹೇಳಿದ್ರು. ನೀವು ನಮಗೆ ಆಡಳಿತದ ಬಗ್ಗೆ ಕಲಿಸ್ತೀರಿ, ಅದು ಅಧಿಕಾರವನ್ನ ನೀಡುತ್ತಾ? ಅಧಿಕಾರ ಬರೋದು ಮತ ಬ್ಯಾಂಕ್ನಿಂದ, ಅಧಿಕಾರ ಬರೋದು ಜನರಿಂದ ಅಂತ ಹೇಳಿದ್ರು. ಈ ಬಗ್ಗೆ ಸಂಕರ್ಷಣ್ ಠಾಕೂರ್ ತಮ್ಮ ಪುಸ್ತಕದಲ್ಲಿ ಬರೆದಿದ್ದಾರೆ. 1992ರಲ್ಲಿ ಲಾಲು ಯಾದವ್ ಪಾಟ್ನಾದ ಗಾಂಧಿ ಮೈದಾನದಲ್ಲಿ ನಡೆದಂಥ ರ್ಯಾಲಿಯಲ್ಲಿ ಮಾತನಾಡುವಾಗ ಆ ಕಾರ್ಯಕ್ರಮದ ಪೋಸ್ಟರ್ಗಳಲ್ಲಿ ನಿತೀಶ್ ಕುಮಾರ್ ಚಿತ್ರ ಇರಲಿಲ್ಲ. ಲಾಲು ಯಾದವ್ ಮತ್ತೆ ನಿತೀಶ್ ಕುಮಾರ್ ನಡುವಿನ ಸ್ನೇಹದಲ್ಲಿ ಬಿರುಕು ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗಿತ್ತು. ಅದೇ ದಿನ ಪಾಟ್ನಾದಲ್ಲಿ ಕುರ್ಮಿ ರ್ಯಾಲಿ ನಡೀತು. ಮತ್ತೆ ಅಲ್ಲಿನ ಜನಸಂದಣಿಯನ್ನ ನೋಡಿ ನಿತೀಶ್ ಕುಮಾರ್ ಅವರ ಮನಸ್ಸು ಬದಲಾಗ್ತೊಡಗ್ತು. ಅವರು ಲಾಲು ಜೊತೆಗೆ ಮುಂದುವರಿಯೋದಕ್ಕೆ ಬಯಸಲಿಲ್ಲ. ತಾವು ಮುಖ್ಯಮಂತ್ರಿ ಆಗಬಹುದು ಅನ್ನೋದು ಅವ್ರಿಗೆ ಮನವರಿಕೆ ಆಗಿತ್ತು. ನಿತೀಶ್ ಅವರ ಬಂಡಾಯ ಮನೋಭಾವ ತನಗೆ ಸಮಸ್ಯೆ ಆಗಬಹುದು ಅಂತ ಲಾಲು ಅವರಿಗೆ ಅನ್ನಿಸ್ತೊಡಗಿತು. VP Singh ಅವರು 1994ರಲ್ಲಿ ಜನತಾದಳದ ಎಲ್ಲಾ ದೊಡ್ಡ ನಾಯಕರು ಅವರನ್ನ ಅಧ್ಯಕ್ಷರನ್ನಾಗಿ ಮಾಡುವಲ್ಲಿ ಅಚಲರಾಗಿದ್ರು ಅಂತ ಹೇಳಿದ್ರು. VP Singh ಅವ್ರ ಪ್ರಕಾರ ನೀವು ಅಧ್ಯಕ್ಷರಾಗಬೇಕು ಅಂತ ಲಾಲು ಯಾದವ್ ಅವರಿಗೆ ಹೇಳಿದ್ರು. ಆದ್ರೆ VP Singh ಅಧ್ಯಕ್ಷರಾಗ್ಲಿಲ್ಲ. ಹಾಗೆ ಮತ್ತೊಂದು ಕಡೆಗೆ ಜಾರ್ಜ್ ಫರ್ನಾಂಡಿಸ್ ನೇತೃತ್ವದಲ್ಲಿ ನಿತೀಶ್ ಕುಮಾರ್ ಸಮತಾ ಪಕ್ಷವನ್ನ ಕಟ್ತಾರೆ. 1995ರ ವಿಧಾನಸಭಾ ಚುನಾವಣೆಯಲ್ಲಿ ಲಾಲು ಮತ್ತೆ ನಿತೀಶ್ ಅವರ ನಡುವಿನ ಸಮರದಲ್ಲಿ ಲಾಲು ಯಾದವ್ ಅವ್ರ ಮುಂದೆ ನಿತೀಶ್ ಕುಮಾರ್ ಮಸುಕಾಗಿ ಹೋಗಿದ್ರು. ಬಿಜೆಪಿ ಇಲ್ಲದೆ ಲಾಲು ಯಾದವ್ ಅವರನ್ನ ತಡೆಯೋದು ಅಸಾಧ್ಯ ಅಂತ ನಿತೀಶ್ ಕುಮಾರ್ ಭಾವಿಸಿದ್ರು. ಬಿಜೆಪಿ ಜೊತೆ ಕೈ ಜೋಡಿಸಿದ ನಂತರ ಕೂಡ ಬಿಹಾರದಲ್ಲಿ ಲಾಲು ಯಾದವ್ ಅವರನ್ನ ಅಧಿಕಾರದಿಂದ ಇಳಿಸೋದಿಕ್ಕೆ ನಿತೀಶ್ ಕುಮಾರ್ ಅವರಿಗೆ 10 ವರ್ಷಗಳು ಬೇಕಾದವು. ಆದ್ರೆ ಅದರ ನಂತರ ನಿತೀಶ್ ಅಧಿಕಾರದಲ್ಲಿ ಉಳಿಯುವಂತಹ ಕಲೆಯನ್ನು ಕಲ್ತಿದ್ದಾರೆ. ಕೆಲವೊಮ್ಮೆ ಅವರು ಬಿಜೆಪಿ ಜೊತೆಗೆ, ಹಾಗೆ ಮತ್ತೆ ಕೆಲವೊಮ್ಮೆ ಲಾಲು ಯಾದವ್ ಅವರೊಂದಿಗೆ ಹೋಗಿ ಅಂತೂ ಅಧಿಕಾರದಲ್ಲಿದ್ದಾರೆ. ಈಗ ಇದು ನಿತೀಶ್ ಕುಮಾರ್ ಅವರ ಕೊನೆಯ ಚುನಾವಣೆ ಅಂತ ಹೇಳಲಾಗ್ತಾ ಇರುವಾಗ ಅವ್ರ ನಿರ್ಧಾರ ಏನಿರುತ್ತೆ?
ಅವರ ಸ್ವಂತ ಪಕ್ಷವಾದ JDU ನಾಯಕರು ಅವ್ರ ಮಗ ನಿಶಾಂತ್ ರಾಜಕೀಯಕ್ಕೆ ಬರಬೇಕು ಅಂತ ಬಯಸ್ತಾರೆ. ಆದ್ರೆ ನಿತೀಶ್ ಅವರು ತೇಜಸ್ವಿ ಬಗ್ಗೆ ತಮ್ಮ ಮನಸ್ಸನ್ನ ಬದಲಾಯಿಸಬಹುದಾ? 2025ರ ವಿಧಾನಸಭೆ ಚುನಾವಣೆಯ ಹೊತ್ತಿನಲ್ಲಿ ನಿತೀಶ್ ಕುಮಾರ್ ಬಗ್ಗೆ ಮತ್ತೊಮ್ಮೆ ಊಹಾಪೋಹಗಳೇ ಇದ್ದಿವೆ. ಅವ್ರು ನಿಜವಾಗಿನೂ ಮತ್ತೊಮ್ಮೆ ಪಾಳೆಯವನ್ನ ಬದಲಿಸ್ತಾರಾ? ಅವ್ರು ಆ ರೀತಿ ಮಾಡಿದ್ರೆ ಅದು ಮತ್ತೊಮ್ಮೆ ಬಿಜೆಪಿಯನ್ನ ಬಿಹಾರದಿಂದ ದೂರ ಆಗಿಸಬಹುದಾ? ನಿತೀಶ್ ಕುಮಾರ್ ಅವರ ಮುಂದಿನ ನಡೆ ಬಿಹಾರದ ಭವಿಷ್ಯದ ನಿರ್ಣಾಯಕ ಅಂಶ ಆಗಿದೆ. ಇಲ್ಲಿ ಅವರು ಎಚ್ಚರಿಕೆಯಿಂದ ಬೆಳೆಸ್ಕೊಂಡಂತಹ ಸುಶಾಸನ್ ಬಾಬು ಇಮೇಜ್ ಅವ್ರದೇ ರಾಜಕೀಯ ಪಲ್ಟಿಗಳಿಂದಾಗಿ ಸಾಕಷ್ಟು ಕ್ಷೀಣಿಸಿದೆ. ಪಾಳೆಯ ಬದಲಿಸುವಂತ ಅವ್ರ ಈ ನಡವಳಿಕೆನೆ ಅವರ ಗುರುತು ಅನ್ನುವಂತ ಆಗ್ಬಿಟ್ಟಿದೆ. ಈಗ ಅವ್ರ ಮೇಲೆ ಜನರ ನಂಬಿಕೆ ಬಹುತೇಕ ಹೋಗಿದೆ. ಹಾಗಾಗಿನೇ ಅವರ ಸ್ಥಿತಿ ಅನಿಶ್ಚಿತವಾಗಿದೆ. ಅದು ಬಿಜೆಪಿ ನೇತೃತ್ವದ NDA ಮತ್ತೆ RJD ನೇತೃತ್ವದ ಮಹಾಘಟಬಂಧನ ದೊಡ್ಡ ರಾಜಕೀಯ ಶಕ್ತಿಗಳ ಮೇಲೆ ಅವಲಂಬಿತ ಆಗಿದೆ ಅಂತ ತೋರುತ್ತೆ. JDU ಒಳಗೆ ಉತ್ತರಾಧಿಕಾರಿಯ ಅನುಪಸ್ಥಿತಿ ಇರೋದು ಅವರ ರಾಜಕೀಯ ಅನಿಶ್ಚಿತತೆಯ ಮತ್ತೊಂದು ಕಾರಣ. ಸುಮಾರು 2 ದಶಕಗಳಿಂದ ಬಿಹಾರದ ರಾಜಕೀಯದಲ್ಲಿ ಪ್ರಾಬಲ್ಯ ಹೊಂದಿರುವಂತಹ ನಾಯಕನಿಗೆ ಎರಡನೇ ಹಂತದ ನಾಯಕತ್ವ ರೂಪಿಸೋದಕ್ಕೆ ಸಾಧ್ಯವಾಗದಿರೋದೇ ಒಂದು ದೊಡ್ಡ ವೈಫಲ್ಯ. ಈಗ ಅವರ ಮಗ ನಿಶಾಂತ್ ಕುಮಾರ್ ಅವರ ರಾಜಕೀಯ ಪ್ರವೇಶಕ್ಕಾಗಿ JDU ಒಳಗೆ ಒತ್ತಾಯಗಳಿರುವಾಗ ನಿತೀಶ್ ಮತ್ತೊಂದು ಸಂದಿಗ್ಧತೆಯನ್ನು ಎದುರಿಸ್ತಾ ಇದ್ದಾರೆ. ವಂಶ ಪಾರಂಪರ್ಯ ವಿರೋಧಿ ರಾಜಕೀಯದ ತತ್ವದ ಮೇಲೆ ಅವರು ತಮ್ಮ ರಾಜಕೀಯ ಬದುಕನ್ನ ರೂಪಿಸ್ಕೊಂಡವರು. ಅವರು ಆಗಾಗ ಲಾಲು ಪ್ರಸಾದ್ ಯಾದವ್ ಅವರ ಕುಟುಂಬ ಕೇಂದ್ರಿತ RJDಯನ್ನ ಟೀಕೆ ಮಾಡ್ತಾರೆ. ಅವ್ರ ಮಗನಿಗೆ ರಾಜಕೀಯದ ಬಗ್ಗೆ ಅಂಥ ಆಸಕ್ತಿ ಇಲ್ಲ ಅಂತ ಹೇಳಲಾಗ್ತಾ ಇರುವಾಗ ಅವರು ರಾಜಕೀಯ ಪ್ರವೇಶ ಮಾಡಬೇಕಾಗಿರೋದು ರಾಜಕೀಯವಾಗಿ ಅವಶ್ಯಕ ಅಂತ ಅನೇಕರು ನೋಡ್ತಾರೆ. ಅತ್ಯಂತ ಹಿಂದುಳಿದ ವರ್ಗಗಳು, ಮಹಾದಲಿತರು ಮತ್ತೆ ಮುಸ್ಲಿಂ ಮತಗಳ ಒಂದು ಭಾಗದೊಂದಿಗೆ ಅವರು ಕಟ್ಟಿದಂಥ ಸಾಮಾಜಿಕ ನೆಲೆಯನ್ನ ಉಳಿಸ್ಕೊಳ್ಳುವಂಥ ವರ್ಚಸ್ವಿ ಮತ್ತೆ ಸಮರ್ಥ ನಾಯಕತ್ವ ಇಲ್ಲವಾಗ್ತಾ ಇದೆ. ಇದು ನಿತೀಶ್ ನಂತರದ ದಿನಗಳಲ್ಲಿ JDU ಒಡೆಯುವಂತಹ ಅಪಾಯವನ್ನ ತರಬಹುದು. JDUನಲ್ಲಿ ಈ ರೀತಿ ನಾಯಕತ್ವದ ಬಿಕ್ಕಟ್ಟಿರುವಾಗ ಅದಕ್ಕೆ ಸಂಪೂರ್ಣವಾಗಿ ವಿರುದ್ಧವಾಗಿ RJDಯಲ್ಲಿ ತೇಜಸ್ವಿ ಯಾದವ್ ಸ್ಪಷ್ಟ ಉತ್ತರಾಧಿಕಾರಿಯಾಗಿದ್ದಾರೆ. ಅವರು ತಮ್ಮ ತಂದೆ ಲಾಲು ಪ್ರಸಾದ್ ಯಾದವ್ ಅವರ ನೆರಳಿನಿಂದ ಬೆಳೆಸಿಕೊಂಡು ರಾಜಕೀಯದಲ್ಲಿ ಪ್ರಬುದ್ಧತೆಯನ್ನು ತೋರಿಸ್ತಿದ್ದಾರೆ. ಬಿಹಾರದ ಯುವಕರ ಆಕಾಂಕ್ಷೆಗಳೊಂದಿಗೆ ತೇಜಸ್ವಿ ಅವರು ನಿಲ್ತಾರೆ. ಅವರ ಉತ್ಸಾಹ ತುಂಬಿರುವಂತಹ ಪ್ರಚಾರಗಳು ಮತ್ತೆ ಸರ್ಕಾರದ ಮೇಲಿನ ತೀಕ್ಷ್ಣ ದಾಳಿಗಳು ಅವರನ್ನ ಬಿಹಾರದ ಮುಂದಿನ ಪೀಳಿಗೆ ನಾಯಕನನ್ನಾಗಿ ನಿಲ್ಲಿಸಿವೆ. ನಿತೀಶ್ ಮತ್ತೆ ತೇಜಸ್ವಿ ನಡುವಿನ ಚಾಚಾ ಭತೀಜ ಬಾಂಧವ್ಯ ಬಿಹಾರದ ರಾಜಕೀಯದಲ್ಲಿ ಮುಂದೆ ಎಂಥ ಸಂದರ್ಭವನ್ನು ರೂಪಿಸಬಹುದು ಅನ್ನುವಂಥ ಒಂದು ಕುತೂಹಲ ಇದೆ. ಅವರ ಮೈತ್ರಿ ಈ ಹಿಂದೆ ಏರಿಳಿತಗಳನ್ನು ಕಂಡಿವೆ. ಹೀಗಿರುವಾಗ ಮತ್ತೊಮ್ಮೆ ನಿತೀಶ್ ಕುಮಾರ್ ಅವರ ಉಳಿವು ಅವರೇ ಒಮ್ಮೆ ತೀವ್ರವಾಗಿ ವಿರೋಧ ಮಾಡಿದಂತಹ ಯಾದವ್ ಕುಟುಂಬದ ಜೊತೆಗಿನ ಹೊಂದಾಣಿಕೆ ಮೇಲೆ ನಿಂತಿದೆ ಅನ್ನಿಸುವಂತಹ ಒಂದು ಸಂದರ್ಭ ಇದೆ. ಹಾಗೆ ಬಿಜೆಪಿಗೆ ನಿತೀಶ್ ಕುಮಾರ್ ಒಂದು ಒಗಟಾಗಿದ್ದಾರೆ. ಅವರು ಸಾಮಾಜಿಕ ಒಕ್ಕೂಟ ಮತ್ತೆ ಜಾತ್ಯತೀತ ನಿಲುವಿನ ಲಾಭ ಪಡೆದಿದ್ರು. ಅವರ ವಿಶ್ವಾಸಾರ್ಹತೆಯ ಕೊರತೆ ಈಗ ಬಿಜೆಪಿಗೆ ಆತಂಕದ ವಿಷಯ ಆಗಿದೆ. ನಿತೀಶ್ ಕುಮಾರ್ ಅವರ ಬೆಂಬಲ ಇಲ್ಲದೆ ಹೋದ್ರೆ ಚುನಾವಣೆ ದೃಷ್ಟಿಯಿಂದ ಅದು ದೊಡ್ಡ ಹೊಡೆತ ಆಗಲಿದೆ ಅನ್ನೋದು ಅದಕ್ಕೆ ಬಹಳ ಚೆನ್ನಾಗಿ ಗೊತ್ತಿದೆ. ನಿತೀಶ್ ಮತ್ತೆ ಮಹಾಗಠಬಂಧನ್ ಕಡೆಗೆ ಹೋದ್ರೆ ಬಿಜೆಪಿ ವಿರೋಧಿ ಮತಗಳನ್ನ ಸೆಳೀತಾರೆ.
ಜಾತಿಯ ಆಟ ಇರುವಂತಹ ಬಿಹಾರದಲ್ಲಿ ಬಿಜೆಪಿ ಹಿಂದುತ್ವದ ಆಟ ಅತ್ಯಂತ ಮಿತಿ ಉಳ್ಳದಾಗಿದೆ. ನಿತೀಶ್ ಕುಮಾರ್ ಅವರ EBC ಮತ್ತೆ ಮಹಾದಲಿತ ಮತ ಬ್ಯಾಂಕ್ ಕೈ ತಪ್ಪಿದ್ರೆ ಅದು ಬಿಜೆಪಿಯ ಬಲವನ್ನೇ ಕುಗ್ಗಿಸಲಿದೆ. ಹಾಗಾಗಿ ಈ ಹಂತದಲ್ಲಿ ನಿಜವಾಗಿಯೂ ತನ್ನ ಬಲ ಏನು ಅನ್ನೋದು ಬಿಜೆಪಿಗೆ ಅರ್ಥ ಆಗದೇನೆ ಹೋಗಬಹುದು. ನಿತೀಶ್ ಪಾಲಿಗೆ RJDಯೊಂದಿಗಿನ ಹೊಂದಾಣಿಕೆ ಅವರ ರಾಜಕೀಯ ಉಳಿವಿನ ಕಡೆಗೆ ಒಂದು ಯತ್ನ ಆಗಿರಬಹುದು. ಒಂದು ಕಡೆಗೆ ಗೌರವಾನ್ವಿತ ನಿರ್ಗಮನ, ಹಾಗೆ ಮತ್ತೊಂದು ಕಡೆಗೆ ತಮ್ಮ ಪಕ್ಷಕ್ಕೆ ಒಂದು ಭವಿಷ್ಯವನ್ನ ಖಾತ್ರಿಪಡಿಸಿಕೊಳ್ಳೋದು, ಇವೆರಡು ಈಗ ಅವರ ಈ ನಿಲುವಿನ ಮೇಲೆ ನಿಂತಾಗಿದೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ, ಏನು ಅಭಿಪ್ರಾಯ ಇದೆ ನಿಮಗೆ? ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.